Hello hi friends, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ನಿಮಗೆ ಯೂಶ್ವಲಾಗಿ ನಾನು ಯಾವಾಗಲೂ ಶಾಪ್ ಮಾಡೋದು ಟ್ರೆಂಡ್ಸು, ಮ್ಯಾಕ್ಸ್ ಆ ಥರ ಇರುತ್ತೆ. ಬಟ್ ನಾನು ಶ್ರೀರಾಮ್ಪುರಕ್ಕೆ ಹೋಗಿದ್ದೆ ಶಾಪಿಂಗ್ ಮಾಡಲಿಕ್ಕೆ. ಅಂದರೆ ಲೈಕ್ ಬೆಡ್ದೆಲ್ಲ ಮತ್ತು ಸೋಫಾದು ಅದು ಇದು ಕವರ್ಸ್ ಅದೆಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಹೋಗಿದ್ದೆ. ಆ ಟೈಮ್ನಲ್ಲಿ ಜಸ್ಟ್ ಹಾಗೆ ಒಂದು ಶಾಪ್ ವಿಸಿಟ್ ಮಾಡಿದೆ. ಸೊ ಆಫರ್ ಕೂಡ ಅಂದರೆ ಲೈಕ್ ಲೈಕ್ ಅಂದರೆ ತುಂಬ ಲೈಕ್ ಹೈ ರೇಂಜ್ ಏನಿಲ್ಲ, ಲೋ ರೇಂಜಲ್ಲೇ ನಮಗೆ ಲೋ ಬಜೆಟಲ್ಲಿ ಸಿಗುತ್ತೆ ಅದು. ಸೊ ಹಾಗಾಗಿ ನಾನು ಒಂದ್ಸಲ ಯಾಕೆ ವಿಸಿಟ್ ಮಾಡಬಾರ್ದು ಅಂತ ಹೇಳಿ ಹೋದೆ. ನನಗೆ ಮನೆ ಐಟಮ್ ಅದೆಲ್ಲ ಪರ್ಚೇಸ್ ಮಾಡಿದ್ಮೇಲೆ ಒಂದ್ಸಲ ವಿಸಿಟ್ ಮಾಡೋ ಅಂತ ಹೋಗಿ ತೊಗೊಂಡಿದ್ದು. ಒಂದು ಫೈವ್ ಟಾಪ್ಸ್ ಸಿಕ್ಸ್ ಟಾಪ್ಸ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಪ್ರೈಸು ಕೂಡ ನಿಮ್ಗೆ ಬಿಲೋ ಫೈವ್ ಹಂಡ್ರೆಡ್ ರುಪೀಸ್ ಇದೆ. ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ವಿಸಿಟ್ ಮಾಡ್ಬೋದು ಶ್ರೀರಾಮ್ಪುರದಲ್ಲಿ. ಶ್ರೀರಾಮ್ಪುರದಲ್ಲಿ ಆಲ್ಮೋಸ್ಟು ನಮಗೆ ಯಾವಾಗಲೂ ಲೈಕ್ ಈ ಕಾಟ್ಸು, ಲೈಕ್ ಇದ್ರದ್ದು ಸೋಫಾ ಕವರ್ಸು ಮತ್ತು ನಿಮಗೆ ಬೆಡ್ ಬೆಡ್ ಕವರ್ ಅದೆಲ್ಲ ಬಂದು ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಅದು ಪರ್ಚೇಸ್ ಮಾಡಲಿಕ್ಕೆ ಅಂತ ಹೋಗಿದ್ದು. ಆ ಟೈಮ್ನಲ್ಲಿ ಹೋಗಿ ನಾನು ಇದನ್ನು ತೊಗೊಂಡಿದ್ದು ಟಾಪ್ಸ್ನೆಲ್ಲ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ನೋಡಿ, ನಾನು total one two three four five tops ತೊಗೊಂಡಿದ್ದೀನಿ. ಎಲ್ಲ ನಿಮಗೆ ಇದೆಲ್ಲ ಒಂದು ನಿಮ್ಗೆ ಬಿಲೋ ಫೈವ್ ಹಂಡ್ರೆಡ್ ರುಪೀಸೇ. ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಹಾಗಾಗಿ ನಾನು ತೊಗೊಂಡೆ. ಯೂಶ್ವಲಾಗಿ ನಾನು ಯಾವಾಗಲೂ ಟ್ರೆಂಡ್ಸ್ ಆ ಥರನೇ ಜಾಸ್ತಿ ಶಾಪ್ ಮಾಡೋದು, ಬಟ್ ಇದು ಯಾಕೆ ಟ್ರೈ ಮಾಡಬಾರ್ದು ಅಂತ ಒಂದು ಸಲ ನಾನು ಪರ್ಚೇಸ್ ಮಾಡಿದ್ದು. ಸೊ ನೋಡಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಹೋಗಿ ಬೈ ಮಾಡಿ. ನನಗೆ ಇಷ್ಟ ಆಯಿತು, ಸೊ ಹಾಗಾಗಿ ನಾನು ತೊಗೊಂಡಿದ್ದೀನಿ. ಇದು ಲೈಕ್ ಮಾಡ್ರನ್ ಟೈಪೇ. ನಂಗೆ ರೆಡ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ನೋಡಿ, ಶಾರ್ಟೇ, ಎಲ್ಲಾದರೂ ನೀವು ಮಾಡ್ರನ್ ಪಾರ್ಟಿ ಆ ಥರ ವೇರ್ ಮಾಡ್ಕೊಳ್ಬೋದು, ಎಲ್ಲಾರು ಔಟಿಂಗ್ ಆ ಥರ ಹೋದಾಗ ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದೊಂದು ಪರ್ಚೇಸ್ ಮಾಡಿದೆ. ನೆಕ್ಸ್ಟು ಇದು ಒಂದು yellow with white combination. So ನನ್ನ ಹತ್ರ ಯೆಲ್ಲೋ ಕಲರ್ ಯಾವುದು ಡ್ರೆಸ್ ಇರಲಿಲ್ಲ, ಹಾಗಾಗಿ ಇದು ತೊಗೊಂಡೆ. ನೋಡಿ, ಕ್ಲಾತ್ ಕೂಡ ನಿಮಗೆ ತುಂಬ ಚೆನ್ನಾಗಿದೆ, ಪ್ರೈಸ್ ಕೂಡ ರೀಸನಬಲ್, ಆರಾಮ್ಸೆ ನಾವು ತೊಗೋಬೋದು. ಸ್ವಲ್ಪ ಫುಲ್ ಲಾಂಗ್ ಇದೆ, ನನಗೆ ಲಾಂಗೇ ಬೇಕು ಅಂತ ಹೇಳಿಬಿಟ್ಟೆ ಲಾಂಗ್ ನಾನು ತೊಗೊಂಡೆ. ಇದು ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಇದು ಬಂದು next one parrot green, like ತುಂಬ ಚೆನ್ನಾಗಿದೆ. ಕಾಸ್ಟ್ಗೆ ನಾವು ಆರಾಮಾಗಿ ನಾವು ತೊಗೊಳ್ಬೋದು. ನೋಡಿ, ಇದು ಕೂಡ ಫುಲ್ ಲಾಂಗ್ ಇದೆ ಮತ್ತು ಪಿಂಕ್ ಕಾಂಬಿನೇಷನ್ ವಿತ್ ಗ್ರೀನ್ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಇದು ಕೂಡ ತುಂಬ ಓಕೆ ಫೈನ್, ಚೆನ್ನಾಗಿದೆ. ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ನನ್ನ ಹತ್ರ ಯಾವುದೂ ಇರಲಿಲ್ಲ ಈ ಕಲರ್, ಸೊ ಹಾಗಾಗಿ ಇದನ್ನೇ ಪರ್ಚೇಸ್ ಮಾಡಿದೆ ನಾನು. This is for red. Almost ನಾನು ಯಾವಾಗಲೂ ಫುಲ್ ಸ್ಲೀವ್ ಇರೋದೇ ತೊಗೊಳ್ತೀನಿ. ಫುಲ್ ಸ್ಲೀವ್ ಇಲ್ಲಾಂದರೆ ಸ್ಲೀವ್ಲೆಸ್ ಇರುತ್ತೆ. ಇದು ಮಾತ್ರ ಲೈಕ್ ಆಫ್ ಇರೋದು. ಸೊ ಇದು ಕಾಂಬಿನೇಷನ್ ಬಂದು ನನಗೆ ಇದು ಒಂದು ಕಲರ್ ಇದೊಂದು ಕಲರ್ ಇತ್ತಲ್ಲ, ಹಾಗಾಗಿ ಲೈಕ್ ಹಾಕ್ಕೊಂಡ್ರೆ ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿಬಿಟ್ಟು ಇದು ನಾನು ಪರ್ಚೇಸ್ ಮಾಡಿದ್ದು. ಇದು ಫುಲ್ ಲಾಂಗ್ ಇದೆ. ಇದೆಲ್ಲ ಬಂದು ನಿಮಗೆ ಬಿಲೋ ಫೈವ್ ಹಂಡ್ರೆಡು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಇಷ್ಟ ಆದರೆ ನನಗೆ ಡಿ ಎಮ್ ಮಾಡಿ. ಅದು ನಿಮಗೆ ಎಲ್ಲಿ ಶ್ರೀರಾಮ್ಪುರದಲ್ಲಿ ಯಾವುದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶಾಪ್ ನಂಬರೆಲ್ಲ ಕಳಿಸ್ತೀನಿ ನಿಮಗೆ. This is my favourite one. ನನಗಿಲ್ಲಿ ಪಾಕೆಟ್ ಇದೆ ನೋಡಿ, ಅದೇ ನಂಗೆ ತುಂಬ ಇಷ್ಟ ಆಗಿದ್ದು. ಸೊ ಹಾಗಾಗಿನೇ ತೊಗೊಂಡೆ. ಮತ್ತು ಇದು ಡಿಫ್ರೆಂಟ್ ಕಲರ್ ಕೂಡ. ಮತ್ತು ಬ್ಯಾಕ್ ಸೈಡಲ್ಲಿ ನೋಡಿ ಫುಲ್ ಕಾ ಲೈಕ್ ನಾವು ಬ್ಲೌಸ್ಗೆಲ್ಲ ಡಿಸೈನ್ ಕೊಡಿಸ್ತೀವಲ್ಲ ಅದೇ ರೀತಿ ಇದೆ. ಒಂಥರ ಡಿಫ್ರೆಂಟ್ ಅನಿಸುತ್ತೆ ಹಾಕ್ಕೊಂಡ್ರೆ. ಹಾಗಾಗಿ ನನಗಿದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಪ್ಲಸ್ ಎಂಬ್ರಾಯ್ಡ್ರಿ ವರ್ಕ್ ಇದು ಪಾಕೆಟ್ ಇರೋದೆಲ್ಲ ಒಂಥರ ಡಿಫ್ರೆಂಟ್ ಅನಿಸ್ತು. ಹಾಗಾಗಿ ನಾನು ಪರ್ಚೇಸ್ ಮಾಡಿದೆ. ಸೊ ನಿಮಗೂ ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಹೋಗಿ ಬೈ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. I hope ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಕೂಡ ಹೋಗಿ ಬೈ ಮಾಡಿ. ಮತ್ತು ಇದಕ್ಕೆಲ್ಲ ಮ್ಯಾಚಿಂಗ್ಸು ಕೂಡ ನಾನು ಲಗಿನ್ಸ್ ಎಲ್ಲನೂ ತೊಗೊಂಡಿದ್ದೀನಿ ಆಲ್ಮೋಸ್ಟ್. ಅದು ಬಂದು ಚಿಕ್ಕಪೇಟೆನಲ್ಲೇ ನಾನು ಅದನ್ನು ಬೈ ಮಾಡಿದ್ದೀನಿ. ಅಲ್ಲಿ ಚಿಕ್ಕಪೇಟೆನಲ್ಲಿ ಆಲ್ಮೋಸ್ಟ್ ನಾವು ಟ್ರೆಂಡ್ಸಲ್ಲೆಲ್ಲ ತೊಗೊಂಡ್ರೆ ಒಂದು ಲಗಿನ್ಸ್ ನಮಗೆ around five hundred rupees cost cost ಇರುತ್ತೆ. ಸೊ ನಾನು ಚಿಕ್ಕಪೇಟೆನಲ್ಲಿ ಹೋಲ್ಸೇಲಲ್ಲಿ ಬಟ್ ಮಿನಿಮಮ್ ಟೆನ್ ಪೀಸಸ್ ತೊಗೊಳ್ಬೇಕು. ಅಲ್ಲಿ ನಾನು ಹೋಗಿ ಪರ್ಚೇಸ್ ಮಾಡಿದೆ. ನಿಯರ್ಲಿ ನನಗೆ ವಿತಿನ್ ಟೂ ಹಂಡ್ರೆಡ್ ರೇಂಜ್, ಅಂದರೆ ಒನ್ ಫಿಫ್ಟಿ ಒನ್ ಸೆವೆಂಟಿಗೆಲ್ಲ ಹಾಕೊಟ್ರು ಹಾಕೊಟ್ರು ಮಿನಿಮಮ್. ಬಟ್ ಆದರೆ ಮಿನಿಮಮ್ ಟೆನ್ ಪೀಸಲ್ಲಿ ತೊಗೊಳ್ಳೇಬೇಕು. ಸೊ ಇದ್ರ ಮ್ಯಾಚಿಂಗ್ ಎಲ್ಲ ನಾನು ಅಲ್ಲೇ ತೊಗೊಂಡಿದ್ದು. ಸೊ ಅದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇದನ್ನು ಬಂದು ನಾನು ಚಿಕ್ಕಪೇಟೆನಲ್ಲಿ ಶಾಪ್ ಮಾಡಿದ್ದು. ನಿಯರ್ಲಿ ನನಗೆ ಒನ್ ಫಾರ್ಟಿ ಒನ್ ಫಿಫ್ಟಿ ರೇಂಜಲ್ಲಿ ಅಂದ್ಕೊಟ್ರು. ಬಟ್ ನಾನು ಟೆನ್ ಪೀಸ್ ಕಂಪಲ್ಸರಿ ತೊಗೊಳ್ಬೇಕಾಯ್ತು. ಅದರಲ್ಲಿ ಆಲ್ರೆಡಿ ನಾನು ರಿಮೈನಿಂಗ್ ಪೀಸಸ್ ಎಲ್ಲ ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಇದು ಒಂದು ಬೇಬಿ ಪಿಂಕ್ ಕಲರ್, ನನ್ನ ಡ್ರೆಸ್ ಮ್ಯಾಚಿಂಗ್ ಬೇಕಾಗಿತ್ತು. ವೈಟ್ ಕಲರ್, ಇದು ರಾಣಿ pink. So white, baby pink, ಮತ್ತು ಇದು ಮೆಂತ್ಯ ಕಲರು, ಬ್ಲೂ, ಮತ್ತು ಇದು ಗ್ರೇ ಕಲರು. ಸೊ ಟೋಟಲ್ ಇಷ್ಟು ಪೀಸ್ ಇದೆ. Total ten piece ten piece ನಾನು ಪರ್ಚೇಸ್ ಮಾಡಿದೆ. ಅದರಲ್ಲಿ ರಿಮೈನಿಂಗು ಎಲ್ಲ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ. ಸೊ ಆರಾಮ್ಸೆ ನಾವು ಬೈ ಮಾಡ್ಬೋದು. ಸೊ ನಿಮಗೂ ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ, ನನಗೆ ಇಷ್ಟ ಆಯಿತು. ಸೊ ನಾವು ಯಾವಾಗಲೂ ಸಮ್ಟೈಮ್ಸ್ ತುಂಬ ಆನ್ಲೈನ್ ಶಾಪಿಂಗ್ ಮಾಡ್ತಾ ಇರ್ತೀವಿ, ಇಲ್ಲಾಂದರೆ ಟ್ರೆಂಡ್ಸ್, ಮ್ಯಾಕ್ಸ್, ಬಿಬಾ ಈ ಥರನೇ ಹೋಗ್ತಾ ಇರ್ತೀವಿ. ಬಟ್ ಇಲ್ಲೂ ಕೂಡ ಹೋದರೆ ಏನು ನಮ್ಗೆ ಆಫರ್ಸ್ ಇರುತ್ತೆ, ಎಷ್ಟು ಕಡಿಮೆ ಇರುತ್ತೆ ಏನು ಅಂತ ಹೇಳಿಬಿಟ್ಟು ನಾನು ಹೋಗಿದ್ದಷ್ಟೇ. ಸೊ ನನಗೇನೋ ಓಕೆ, ನಾವು ನಾರ್ಮಲ್ ವೇರ್ಗೆ ಯೂಸ್ ಮಾಡ್ಬೋದು ಕಡಿಮೆ ಬಜೆಟಲ್ಲಿ ಅನಿಸ್ತು. ಹಾಗಾಗಿ ನಂಗೆ ಪರ್ಚೇಸ್ ಮಾಡಿದೆ. ನಿಮಗೂ ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬೈ ಮಾಡಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಡಿ ಎಮ್ ಮಾಡಿ, ಅದ್ರ ಲೊಕೇಶನ್ ಎಲ್ಲಿ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಿಮ್ಗೆ ಮೆನ್ಷನ್ ಮಾಡ್ತೀನಿ. Thanks for watching. Like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.